ಎಲ್ರಿಗೂ ನನ್ನ ನಮಸ್ಕಾರ. ನನ್ನ ಆರಾಧ್ಯ ದೈವದೇವರನ್ನು ಸ್ಮರಿಸಿ ಹೆಚ್ಚಾಗಿ ಮಾತಾಡಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಇದು ಅಂಥ ಸಂದರ್ಭ ಅಲ್ಲ. ಈಗಾಗಲೇ ಎಷ್ಟೋ ಇಂಟ್ರೆಸ್ಟಿಂಗ್ ಎಲ್ಲ ಮ್ಯೂಸಿಕಲ್ ಕಾನ್ಸರ್ಟ್ ನಡೀತಾ ಇತ್ತು, ಅದರ ಮಧ್ಯದಲ್ಲಿ ಇವರು ಎಲ್ಲಿಂದ ಬಂದರು ಅಂತ ಜನರಿಗೆ <laughs> ಇದಾಗ್ತದೆ. ಸೊ ಭಾಷಣ ಮಾಡುವ ಸಂದರ್ಭ ಅಲ್ಲ. ವೇದಿಕೆಯಲ್ಲಿ ಗಣ್ಯಾತಿ ಗಣ್ಯರಿದ್ದಾರೆ, ಅವರು ಇನ್ನೂ ಅವರ ಅನಿಸಿಕೆ ಹೇಳಲಿಕ್ಕಿದ್ದಾರೆ. ಆದ್ದರಿಂದ ನಾನು ಹೆಚ್ಚಾಗಿ ಹೇಳೋದಿಲ್ಲ, ಯಾಕಂದರೆ ಯುವಕರಿಗೆ ಏನು ಹೇಳಬೇಕು. ಮತ್ತು ಮೊದಲಾಗಿ ನನ್ನ ಅಭಿಮಾನಿ ಬಳಗದವರಿಗೆ ನನಗೂ ಅಭಿಮಾನ ನಿಮ್ಮ ಮೇಲೆ, ಅಭಿಮಾನಿ ಬಳಗದ ಮೇಲೆ ನನಗೂ ಅಭಿಮಾನ. ಯಾಕಂದರೆ ಇಷ್ಟೊಂದು ನಾನು ಮಾಡಿದ ಏನೋ ಒಂದು ಯೋಗದಿಂದ ನಡೀತಾ ಉಂಟು. ಅದರ ಬಗ್ಗೆ ಹೆಚ್ಚಾಗಿ ಹೇಳಲಿಕ್ಕೆ ಹೋಗುವಂಥ ಸಂದರ್ಭ ಅಲ್ಲ. ನಿಮಗೆ ಭಾಳ ಇದಾಗಿರಬೇಕು, ಯಾಕಂದರೆ ಈಗ ಮ್ಯೂಸಿಕಲ್ ಕಾನ್ಸರ್ಟ್ ಇರುವಾಗ ಅದರ ಮಧ್ಯದಲ್ಲಿ ಈ ಸಭಾ ಕಾರ್ಯಕ್ರಮ ಅಂದರೆ ಜನರಿಗೆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತದೆ. ಯಾಕಂದರೆ ಆ ಮೂಡಲ್ಲಿ ನೀವು ಅದನ್ನು ನೋಡ್ತಾ ಇರ್ತೀರಿ, ಕೇಳ್ತಾ ಇರ್ತೀರಿ, ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ಸೊ ಮೊತ್ತ ಮೊದಲಾಗಿ ನನಗೆ ಇಲ್ಲಿ ಕೊಟ್ಟಂತಹ ಈ ಸನ್ಮಾನಕ್ಕೆ ಅನಂತಾನಂತ ಧನ್ಯವಾದಗಳು. ಮತ್ತು ನನ್ನ ಆತ್ಮೀಯರಾದಂತಹ ಎಲ್ಲ ಯುವಕರಿಗೆ ಇನ್ನೊಂದು ಸಲ ಭಾಷಣ ಮಾಡ್ತೇನೆ, ಇವತ್ತೇನು ಬೇಡ, ಯಾಕಂದರೆ ಉಪದೇಶ ಮಾಡುವಂಥ ಸಮಯ ಅಲ್ಲ. ಯುವಶಕ್ತಿ in present generation is future. ಈಗಿನ ಯುವಶಕ್ತಿಯೇ ಮುಂದಿನ ನಮ್ಮ ದೇಶದ ಭವಿಷ್ಯ. ಹಾಗಿರುವಾಗ ನಮ್ಮ ಊರಿನ ಭವಿಷ್ಯವು ನೀವೇ. ನಿಮಗೆ ನನ್ನಿಂದ ಏನಾದರೂ ಆದರ್ಶ ಏನಾದರೂ ಸಿಕ್ಕಿದರೆ ಅದನ್ನು ಫಾಲೋ ಮಾಡಿ. ಮತ್ತು ಹೆಚ್ಚಿನ ವಿಷಯ ಮುಂದಕ್ಕೆ ಮಾತಾಡ್ತೇನೆ. ಈಗ ಇಷ್ಟೇ ಹೇಳ್ತೇನೆಂದರೆ ಭಾಳ ಸಂತೋಷ ಆಯಿತು. ಸಂತೋಷ ಆಹಾ ಓಹೋ ಸಂಗೀತ, ರಸಮಯ ಸಂಗೀತ ಸುಖಮಯ ಸಂತೋಷ, ಹೊಸ ಹೊಸ ಭಾವ ತುಂಬಿ ನಸುನಗೆ ಹುಮ್ಮಿ ಜಿಮ್ಮಿ ಮೈದೊಂಬಿದೆ ಸಂತೋಷ. ನನ್ನ ಅಭಿಮಾನಿಗಳಿಗೆ ನನ್ನ ಅಭಿಮಾನದಿಂದ ಕೇಳಿದ್ದಕ್ಕೆ ನನಗೆ ಭಾಳ ಸಂತೋಷ ಆಯಿತು. ಸಂಗೀತ.